ಮುಸಲ್ಮಾನರ ವಿರುದ್ಧ ಅಂತೇಳಿ ಬೆಳಿಗ್ಗೆ ಎದ್ರೇನೆ ಆ, ಎಲ್ಲಾ ಪೇಪರ್ಗಳ್ನಾಗ ಎಲ್ಲಾ ಇದ್ರಾಗ ತೋರಿಸ್ತಾನೆ ಇರ್ತಾರೆ. ಆದ್ರೆ ಇವತ್ತಿಗೆ ಎಂಟು ವರ್ಷ ಆಯ್ತು ಪಾಲಿಕೆ, ಇನ್ನೂ ಎರಡು ವರ್ಷ ಅವಧಿ ಉಳಿದಿದೆ ಈಗ ಎಲೆಕ್ಟ್ ಆಗಿರೋರು. ಒಬ್ಬ ಕುರುಬರ್ನು ಮಾಡಿಲ್ಲ ಮೇಯರ್, ಒಬ್ಬ ಮುಸಲ್ಮಾನರು ಮಾಡಿಲ್ಲ. ಬ್ಯಾಕ್ವರ್ಡ್ ಇವ್ರು ಮಾಡ್ತೀನಿ ಅಂತಾರೆ, ನಾವು ಮೈನಾರಿಟಿ ಪರವಾಗಿದ್ದೀವಿ, ಮೈನಾರಿಟಿ ಅವ್ರ ಬಾಯಿ ಮಾತೆ ತಪ್ಪ. ಒಬ್ಬ ಮುಸಲ್ಮಾನರಿಗೆ ಇದುವರೆಗೂ ಮಾಡಿಲ್ಲ. ಡೆಪ್ಟಿ ಮೇಯರ್ ಮಾಡಿದ್ರು, ಡೆಪ್ಟಿ ಮೇಯರ್ಗೆ ಏನ್ ಪವರ್ ಇದೆ ಏನಿಲ್ಲ ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯನೇ, ಜನರಿಗೂ ಗೊತ್ತಿದ್ದ ವಿಷಯನೇ. ಸುಮ್ನೆ ಬರ್ಬೇಕು, ಕೂಡ್ಬೇಕು, ಹೋಗ್ಬೇಕು. ಯಾವ್ದೇ ಒಂದಿರ್ಲಿ ಮೇಯರ್ಗೆ ಅಧಿಕಾರ ಇದೆ. ಹಿಂಗಾಗಿ ನಮ್ಮ ಬಳ್ಳಾರಿಯಲ್ಲಿ ಮುಸಲ್ಮಾನರಿಗೆ ಈ ಸಲ ಕೂಡ ಲೋಕ ಮಾಡೋ ಉದ್ದೇಶದಿಂದಾನೇ ಇದನ್ನ ಮತ್ತೆ ಕೋರ್ಟ್ಗೆ ಹೋಗಿ ಇಲ್ಲಿ ಸಲ್ಲದೆ ಎಲ್ಲದನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಮುಸಲ್ಮಾನರು ಆಗ್ಬಾರ್ದು ಮೇಯರ್. ಈಗ ಒ ಬಿ ಸಿ ಎ ಇತ್ತು ಸರ್ ಮೊದಲು, ನಮ್ಮ ರೊಟೇಷನ್ ಸಿಸ್ಟಮ್ ನಲ್ಲಿ ಒ ಬಿ ಸಿ ಎ ಇತ್ತು. ಅದು ಹೆಂಗ ಚೇಂಜ್ ಆಗಿದೆ ದೇವರನ್ನೇ, ನಾನು ಡೆಪ್ತ್ ಆಗಿ ಹೋಗಿಲ್ಲ. ಜನರಲ್ ಬಂತ, ಜನರಲ್ ಮಾಡ್ಸಿರ ಈಗ ಸರ್ಕಾರ ಯಾರ್ದಿದೆ? ಕಾಂಗ್ರೆಸ್ನವ್ರದ್ದೇ ಇದೆ. ಕಾಂಗ್ರೆಸ್ನವ್ರ ಸರ್ಕಾರ ಈಗ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ಗೆ ಏನು ಆಸಕ್ತಿ ಇರಲ್ಲ, ಬಳ್ಳಾರಿ ಚೇಂಜ್ ಮಾಡ್ಬೇಕು ಅದನ್ ಮಾಡ್ಬೇಕು ಅಂತ ಹೇಳಿ. ಅವ್ರ ಕ್ಯಾಂಡಿಡೇಟ್ ಏನು, ಬೆಂಗಳೂರು ಕ್ಯಾಂಡಿಡೇಟ್ ಏನು ಇಲ್ಲಿ ಬಂದು ಮೇಯರ್ ಆಗಲ್ಲ. ಇಲ್ಲಿರೋ ಲೋಕಲ್ ಲೀಡರ್ಸ್ ನಲ್ಲಿ ಇರೋ ಗೊಂದಲ ಸರ್. ಈ ಈಗ ಮತ್ತೆ ಜನರಲ್ ನಲ್ಲಿ ಮಾಡಿ ಮತ್ತೆ ಯಾರನ್ನಾದ್ರೂ ಬೇರೆಯವ್ರನ್ನ ಮಾಡ್ಬೇಕೆಂಬ ಉದ್ದೇಶ ಇರ್ಬೋದು ಅವ್ರಿಗೆ, ಅದಕ್ಕಾಗಿ ಮತ್ತೆ ಜನರಲ್ ಮಾಡಿ ಜನರಲ್ ವಿರುದ್ಧನೇ ಆ ಅದೇ ಪಾರ್ಟಿದವರು ಅದೇ ಪಕ್ಷದವರು ಒ ಬಿ ಸಿ ಬೇಕು ಅಂತೇಳಿ ಹೋಗಿದ್ದಾರೆ. ಇದರಲ್ಲಿ ಒಂದೇ ನನಗೆ ಟ್ವಿಸ್ಟ್ ಅರ್ಥ ಆಗ್ತಾ ಇಲ್ಲ. ಇಪ್ಪತ್ತೊಂದು ಜನ ಕಾಂಗ್ರೆಸ್ನವರು ಇದ್ದಾರೆ, ಐದು ಜನ ಇಂಡಿಪೆಂಡೆಂಟ್, ಎಲ್ಲರನ್ನ ಕರೆದು ಅಲ್ಲಪ್ಪ ಮುಸಲ್ಮಾನರು ಆಗ್ತಾರ ಈ ಸಲ ಮೇಯರ್ ಅಂತೇಳಿ ನಾಯಕರು ಹೇಳಿದ್ರೆ ಅವ್ರ ಮಾತು ಯಾರು ಯಾಕೆ ಕೇಳೋದಿಲ್ಲ? ಇವ್ರು ನಾಯಕರೇ ಬೇಕಂತೇಳಿ ಈ ತರ ಡ್ರಾಮಾ ಆಡಿಸ್ತಾ ಇದಾರೆ ಅನ್ನೋದು ನಮ್ದೊಂದು ಇದು.
ಬಿಜೆಪಿ ಸರ್ಕಾರದಿಂದ ಎಂಟು ಕಾರ್ಪೊರೇಟರ್ಗಳು ಎರಡು ಸಾರಿ ಮೇಯರ್ ಮಾಡಿದ್ರು, ಡೆಪ್ಟಿ ಮೇಯರ್ ಮಾಡಿದ್ರು. ವಾಂಟೆಡ್ಲಿ ಎಲ್ಲ ಕ್ಯಾಶ್ ಎಲ್ಲ ಎಲ್ಲಾರು ಮಾಡಿದ್ರು ಬಿಜೆಪಿ ಸರ್ಕಾರ ಇದ್ದಾಗ. ಆ, ಏ, ನಾವು ಎಲ್ಲ ಊರ್ಗ್ ಗೊತ್ತಿರೋದು. ಇವಾಗ ಬೇಕಂತ ವಾಂಟೆಡ್ಲಿ ಅವ್ರು ಹಾಕ್ತಾರ ಅಂತ ಹೇಳಿ ಇದಕ್ಕೆ ಏನಾರ ಚೇಂಜ್ ಆಗಿರ್ಬೋದು ಅನ್ನೋದು.
ನೋಡೋಣ, ವರ್ಷಕ್ಕೊಮ್ಮೆ ಮೇಯರ್ ಎಲೆಕ್ಷನ್ ಆಗ್ಬೇಕಂತ ಗೊತ್ತಾಯ್ತಲ್ಲ, ಒಂದ್ ವರ್ಷ ಆದ್ಮೇಲೆ ನೆಕ್ಸ್ಟ್ ಇಯರ್ಗೆ ಯಾವ ಕೆಟಗರಿ ತಗೊಂಡ್ಬರ್ಬೇಕಂದ್ರೆ ಅವ್ರು ಯೋಚನೆ ಮಾಡಿ ಮಾಡ್ಬೇಕು. ಅದು ಬಿಟ್ಟು ಇಷ್ಟು ಜನರಿಗೆಲ್ಲ ಮತ್ತೆ ಕಾರ್ಪೊರೇಟರ್ಗೆಲ್ಲ ಒಂದು ಮಹಾನಗರ ಪಾಲಿಕೆ ಜನ ನಮ್ಮ ಪಬ್ಲಿಕ್ಗೆಲ್ಲ ಒಂದು ತೊಂದರೆ ಕೊಟ್ಟು ಮೇಯರ್ ಎಲೆಕ್ಷನ್ ಪೋಸ್ಟ್ಪೋನ್ ಮಾಡ್ಕೊಂತ ಹೋದ್ರೆ ಇದು ಯಾವ ತರ ನ್ಯಾಯ? ನೀವೇ ಯೋಚನೆ ಮಾಡಿ.